ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kannada Nadina Panchayithigalu TV YouTube channel. ಸ್ನೇಹಿತರೆ, ಇವತ್ತು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುವ ಗ್ರೇಡ್ 2 ಭರ್ತಿ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ಸ್ನೇಹಿತರೆ, ಗ್ರಾಮ ಪಂಚಾಯಿತಿಯ ಒಟ್ಟು ನೌಕರಿಗಳ ಪೈಕಿ ಕೆಲವೊಂದು ಪಂಚಾಯಿತಿಗಳನ್ನು ಹೊರತುಪಡಿಸಿದರೆ ಬಹುತೇಕ ಕೆಲವು ಪಂಚಾಯಿತಿಗಳಲ್ಲಿ ಎರಡೆರಡು ಮೂರು ಮೂರು ಹುದ್ದೆಯನ್ನು ಒಬ್ಬರೇ ಮಾಡುವಂಥ ಪಂಚಾಯಿತಿಗಳು ಸಹ ಇವೆ. ಅವುಗಳಲ್ಲಿ ಬಿಲ್ ಕಲೆಕ್ಟರ್, ವಾಟರ್ಮೆನ್ಸ್ ಮತ್ತು ಹೊಸ ಪದ ಬೆರಳಚ್ಚುಗಾರ ಎನ್ನುವ ಹೊಸ ಪದ ಡಾಟಾ ಎಂಟ್ರಿ ಆಪರೇಟರ್ ಅಂದರೆ clerk cum data entry operator ಮತ್ತು ಗುಮಾಸ್ತ. ಈ ಪೋಸ್ಟ್ಗಳು ಖಾಲಿ ಇದ್ದು ಅವುಗಳನ್ನು ಭರ್ತಿ ಮಾಡುವ ವಿಷಯವಾಗಿ ಸರ್ಕಾರ ಕೈಗೆತ್ತಿಕೊಂಡಿರುವುದು ಖುಷಿಯ ವಿಷಯ. ಈ ನೌಕರಿಗೆ ನೇರ ನೇಮಕಾತಿ ಇದ್ದು ಇಲ್ಲಿ ಎಲ್ಲ ತುಲನಾತ್ಮಕ ಪರೀಕ್ಷಾ ನಡೆದು ನೇರ ನೇಮಕಾತಿ ಮಾಡಿಕೊಳ್ಳುವುದರಿಂದ ಅಲ್ಲೇ ಕಾರ್ಯನಿರ್ವಹಿಸಿರುವ ಸಿಬ್ಬಂದಿಗಳು ಇರಬಹುದು ಅಥವಾ ದಿನಗೂಲಿ ನೌಕರರ ಥರ ತೆಗೆದುಕೊಂಡಿರುವ ಕೆಲವರು ಸಿಬ್ಬಂದಿಗಳು ಇರಬಹುದು. ಹಾಗೆ ನೋಡಿದರೆ ಪಂಚಾಯಿತಿಯ ಎಲ್ಲ ನೌಕರರು ನೇರ ನೇಮಕಾತಿಗೆ ಭಾಗಿಯಾಗಿ ಅಲ್ಲಿರುವ ಒಟ್ಟು ನೌಕರಿಗಳ ಭರ್ತಿ ಮಾಡಲು ಸರ್ಕಾರ ಶಿಫಾರಸು ಮಾಡಿರುವುದರಿಂದ ಇದರ ಸಂಪೂರ್ಣ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿರುವುದು ಪಂಚಾಯಿತಿಗಳಲ್ಲಿರುವ ಸರ್ವಿಸ್ ಮಾಡಿರುವವರು ಅಥವಾ ಹೊಸ ಅರ್ಜಿ ಹಾಕುವವರು ಕಾನೂನು ರೀತಿಯ ಕಾನೂನುಬದ್ಧ ಕ್ರಮವನ್ನು ಅನುಸರಿಸಿ ಶಿಸ್ತಿನ ಕ್ರಮದಲ್ಲಿ ಆ ಒಂದು ನೌಕರಿಗೆ ಸೇರಿಕೊಂಡು ಭರ್ತಿ ಮಾಡುತ್ತಿರುವ ಸರ್ಕಾರದ ಆದೇಶದನ್ವಯ ಕ್ರಮಾನುಸಾರ ನೌಕರಿಯನ್ನು ಸೇರಲಿ ಅನ್ನುವುದು ಒಂದು ಕಡೆ. ಇದರ ಹಿಂದೆ ಈ ಒಂದು ನೌಕರಿಗಳನ್ನು ಭರ್ತಿ ಮಾಡುತ್ತಿರುವುದು ಈ ಕರ್ನಾಟಕ ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ಹೋರಾಟ ಎಂದು ಹೇಳುತ್ತಾರೆ. ಈ ಒಂದು ಆ ಸಂಘದ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ಇದು ಮುಂದುವರೆದು ಸರ್ಕಾರ ಹೇಳಿರುವ ಆದೇಶದನ್ವಯ ಈ ಒಂದು ನೌಕರಿಯನ್ನು ಭರ್ತಿ ಮಾಡಿಕೊಂಡು ಅರ್ಹರನ್ನು ಆಯ್ಕೆ ಮಾಡಿಕೊಂಡು ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸಲು ಅನುಕೂಲ ಮಾಡಿಕೊಡಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.